ಹಾಸನದಲ್ಲಿ ಹಾಸನಾಂಬೆ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ವರ್ಷಕ್ಕೊಮ್ಮೆ ಮಾತ್ರ ಈ ದೇವಾಲಯದ ಬಾಗಿಲನ್ನು ತೆರೆಯಲಾಗುತ್ತೆ. ಹಾಸನ ಜಿಲ್ಲಾಡಳಿತ ಈ ಬಾರಿ ಭಾರೀ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅಕ್ರಮವಾಗಿ ಅಥವಾ ಪ್ರಭಾವಿಗಳ ಹೆಸರು ಬಳಸಿ ದರ್ಶನ ಪಡೆಯುವವರಿಗೆ ಅವರನ್ನು ತಡೆಯುವ ಕ್ರಮವನ್ನು ಹಾಸನ ಜಿಲ್ಲಾಡಳಿತ ಈಗಾಗಲೇ ಮಾಡಿದೆ. ಸಚಿವರು, ಗಣ್ಯರು ಸಹ ಅವರ ಸ್ವಂತ ವಾಹನದಲ್ಲಿ ಬರೋಕೆ ಅವಕಾಶ ಇಲ್ಲ, ಜಿಲ್ಲಾಡಳಿತವೇ ವಾಹನ ವ್ಯವಸ್ಥೆ ಮಾಡಿದೆ. ಇದರ ನಡುವೆ ಇಬ್ಬರು ಅಧಿಕಾರಿಗಳು ತಮ್ಮ ಗುರುತಿನ ಚೀಟಿಯನ್ನ ಬೇರೆಯವರಿಗೆ ಕೊಟ್ಟು ಅವರನ್ನ ದರ್ಶನಕ್ಕೆ ಹೋಗಿ ಅಂತ ಕಳಿಸಿದ್ದಾರೆ. ಆದರೆ ಪೊಲೀಸರು ಅವ್ರನ್ನ ತಡೆದು ಪ್ರಶ್ನೆ ಮಾಡಿದಾಗ ಈ ರೀತಿ ಗುರುತಿನ ಚೀಟಿಯನ್ನ ಬೇರೆಯವರಿಗೆ ಕೊಟ್ಟಿದ್ದು ಬೆಳಕಿಗೆ ಬಂದಿದೆ. ಸಮಾಜ ಕಲ್ಯಾಣ ಇಲಾಖೆಯ ವಾರ್ಡನ್ಗಳಾದ ರಮೇಶ್ ಹಾಗೂ ಆನಂದ್ ಅವರನ್ನ ಹಾಸನ ಜಿಲ್ಲಾಧಿಕಾರಿ ಕೆ ಎಸ್ ಲತಾ ಕುಮಾರಿ ಅವರು ಈ ರೀತಿ ತಮ್ಮ ಗುರುತಿನ ಚೀಟಿಯನ್ನ ಬೇರೆಯವರಿಗೆ ಕೊಟ್ಟು ಕರ್ತವ್ಯ ಲೋಪ ಮಾಡಿದ್ದಕ್ಕಾಗಿ ಅಮಾನತು ಮಾಡಿದ್ದಾರೆ.
ಹಾಸನಾಂಬೆಯ ದರ್ಶನಕ್ಕೆ ಸುತ್ತಮುತ್ತಲ ಊರುಗಳು ಮಾತ್ರ ಅಲ್ಲದೆ ಬೇರೆ ಜಿಲ್ಲೆಯ ಜನರು ಸಹ, ಭಕ್ತರು ಸಹ ದರ್ಶನಕ್ಕೆ ಬರ್ತಾ ಇದ್ದಾರೆ. ವರ್ಷಕ್ಕೊಮ್ಮೆ ಈ ದೇವಸ್ಥಾನದ ಬಾಗಿಲು ತೆರೆಯುತ್ತೆ. ದೇವರ ದರ್ಶನಕ್ಕೆ ಎಲ್ಲೆಲ್ಲಿಂದನೂ ಬರ್ತಾರೆ. ಹಾಗಾಗಿ ಜನರನ್ನ ಅಲ್ಲಿ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಜಿಲ್ಲಾಡಳಿತ ಬಹಳ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಮತ್ತು ವಿ ಐ ಪಿ ಎಂಟ್ರಿ, ಅಧಿಕಾರಿಗಳ ಪ್ರವೇಶ ಏನಿದೆ ಅಲ್ಲಿಯೂ ಸಹ ತಪಾಸಣೆ ಮಾಡಲಿ ಬಿಡಲಾಗ್ತಾ ಇದೆ. ಅಧಿಕಾರಿಗಳ I D card ಇದ್ರೆ ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತ ಅನ್ಕೊಂಡಿದ್ರೇನೋ, ಸಮಾಜ ಕಲ್ಯಾಣ ಇಲಾಖೆ ಇಬ್ಬರು ವಾರ್ಡನ್ಗಳು ತಮ್ಮ I D ಕಾರ್ಡನ್ನು ಯಾರೋ ಇನ್ನಿಬ್ಬರಿಗೆ ಕೊಟ್ಟಿದ್ದಾರೆ, ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತೇಳಿ. ಸುಲಭ ಆಗುತ್ತೆ, ಇವ್ರು ನಮ್ಮರೇ ಹೋಗಿ ಬಂದ್ಬಿಡ್ಲಿ ಬೇಗ ಅಂತ ಅವ್ರ ಮನಸ್ಸಲ್ಲಿತ್ತೇನೋ. ಆದರೆ ಅವ್ರನ್ನ ಪೊಲೀಸರು ಗೇಟಲ್ಲೇ ತಡೆದು ಪರಿಶೀಲನೆ ಮಾಡಿದರೆ ಅವಾಗ ಗೊತ್ತಾಗಿದೆ I D card ಇವ್ರದಲ್ಲ ಬೇರೆ ಇರೋದು ಅಂತ. ಇವ್ರು ಪ್ರಶ್ನೆ ಕೇಳಿದಾಗ ಬಹುಶಃ ಉತ್ತರ ಕೊಡೋಕೆ ಸಾಧ್ಯ ಆಗಿಲ್ಲ ಇವರಿಗೆ. ಯಾರ I D card ಇತ್ತೋ, ಯಾರು ಇವರಿಗೆ I D ಕಾರ್ಡನ್ನು ಕೊಟ್ಟು ಅಕ್ರಮವಾಗಿ ಒಳ ಕಳಿಸೋಕ್ಕೆ, ಕಾನೂನು ನಿಯಮ ಉಲ್ಲಂಘನೆ ಮಾಡಿ ಒಳ ಕಳಿಸೋಕ್ಕೆ ಪ್ರಯತ್ನ ಮಾಡಿದ್ರು, ಆ ಇಬ್ಬರು ವಾರ್ಡನ್ಗಳು ಈಗ ಅಮಾನತಾಗಿದ್ದಾರೆ. ಜಿಲ್ಲಾಧಿಕಾರಿ ಕೆ ಎಸ್ ಲತಾ ಕುಮಾರಿ ಅವರು ಸಮಾಜ ಕಲ್ಯಾಣ ಇಲಾಖೆಯ ವಾರ್ಡನ್ಗಳಾದ ರಮೇಶ್ ಹಾಗೂ ಆನಂದ್ ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ.